ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಹಸ ಕ್ರೀಡೆಗಳು ಅಥವಾ ಸಾಹಸ ಕಾರ್ಯಕ್ರಮಗಳನ್ನು ಕೂಡ ಏರ್ಪಾಟು ಮಾಡಲಾಗಿದೆ. ನಮ್ಮ BBMP ಮತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲಿಂದ ಎರಡು ಕಾರ್ಯಕ್ರಮಗಳು, ಮತ್ತೆ ನಡುವೆ ಮೂರು ಕಾರ್ಯಕ್ರಮಗಳು ಮಿಲಿಟರಿದು ಇದೆ. ಅಂದರೆ ಅವರು ಒಂದು ಗಿದ್ದ, ಭಾಂಗ್ಡಾ ಮತ್ತು ಒಂದು ಗೊರ್ಖಾ ರೈಫಲ್ಸ್ಗಳಿಂದ ಮಾಡ್ತಾರೆ ಕಾರ್ಯಕ್ರಮಗಳು. ಮತ್ತು ಟೆಂಟ್ ಪೆಗಿಂಗ್ ಹಾಗೂ ಬಸ್ನಲ್ಲಿ ಭಯೋತ್ಪಾದಕರು ಇತ್ಯಾದಿ ಒಳಗೆ ಬಂದಾಗ ಹೇಗೆ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅವರು ಹೇಗೆ ಒಳಗೆ ಅದಕ್ಕೆ ನ್ಯೂಟ್ರಲೈಸ್ ಮಾಡಬೇಕು, ಆ ದಿಕ್ಕಿನಲ್ಲಿ ಕೂಡ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಪ್ರಕಾರ ಎಲ್ಲ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಾಗಿದೆ, ರಿಹರ್ಸಲ್ ಮಾಡಲಾಗಿದೆ, ತುಂಬ ಚೆನ್ನಾಗಿ ಬರಲಿಕ್ಕೆ ಇದೆ. ತಾವು ಎಲ್ಲರೂ ಸಹಕರಿಸಬೇಕು. ಮಾಧ್ಯಮದ ಎಲ್ಲ ಮಿತ್ರರು ಮತ್ತು ಜನರು ಕೂಡ ಯಾರ್ಯಾರಿಗೆ ನಾವು ಪಾಸ್ ಇಶ್ಯೂ ಮಾಡಿದ್ದೀವಿ, ಎಲ್ಲರೂ ಬಂದು ಗಣರಾಜ್ಯೋತ್ಸವಕ್ಕೆ ಸಂಭ್ರಮದಿಂದ ನಾವು ಆಚರಿಸಬೇಕು ಅಂತ ಕೋರುತ್ತೇವೆ. ಧನ್ಯವಾದಗಳು. ನಮ್ಮ ಪೊಲೀಸ್ ಆಯುಕ್ತರು ದೀರ್ಘವಾಗಿ ತಮಗೆ ಎಲ್ಲ ವಿವರಗಳು ಹೇಳ್ತಾರೆ.